ಎರಡು ತೀರಗಳನ್ನು ಸೇರಿಸುವುದು, ಸಂಬಂಧಗಳ ಸರಪಳಿ ಸೇರ್ಪಡಿಸುವುದು ಸೇತುವೆ. ಸೇತುವೆ ಸರಿಯಾಗಿದ್ದರೆ ಸಂಚಾರ, ಇಲ್ಲದಿದ್ದರೆ ಅಪಘಾತಗಳ ಆಗರ. ಕಾಣುವುದು ಒಮ್ಮೆ, ಕಾಣದೇ ಇದ್ದರೂ ಸೇತುವೆ ಎಂದು ಗುರುತಿಸಿಕೊಳ್ಳುವುದು ಮತ್ತೊಮ್ಮೆ. ಸ್ನೇಹದ ಕಡಲಿನ ಅಳತೆ ಅಪರಿಮಿತ. ನಂಬಿಕೆಯ ಆಭರಣ ನಿರಂತರವಾಗಿದ್ದರೆ ನಿಶ್ಚಿಂತೆ. ಸಂದೇಹ ಸಂಶಯದ ಅಲೆ ಅಬ್ಬರಿಸಿದರೆ ತಡೆದುಕೊಳ್ಳಲಾರದ ಸುನಾಮಿಯ ಹೊಡೆತ. ಸಂಸಾರವೆಂಬ ಸಾಗರಕ್ಕೆ ಸೇತುವೆ ಅಪ್ಪ ಅಮ್ಮ. ಸಮಸ್ಯೆಗಳಿಲ್ಲದ ಸಂಸಾರದ ಸದಸ್ಯರ ಗುರಿಯ ತೀರ ತಲುಪಿಸುವ ಕಣ್ಣಿಗೆ ಕಾಣುವ ಬ್ರಹ್ಮ. ವಿದ್ಯೆ ಬುದ್ಧಿಯ ಸೇತುವೆ ಮೇಲೆ ಪ್ರಯಾಣಿಸುವ ವಿದ್ಯಾರ್ಥಿ. ಅಜ್ಞಾನವನ್ನು ತೊಲಗಿಸಿ ಜ್ಞಾನದ ದೀಪ ಹಚ್ಚುವ ಸಂಸ್ಕೃತಿ. ಶ್ರಮದ ಸೇತುವೆ ಸಂಪತ್ತಿನ ಒಡವೆ. ಬರೀ ಮಾತುಗಳ ಸೇತುವೆ ಕ್ಷಣದಲ್ಲಿ ಮುರಿಯುವ ನುಗ್ಗೆ ಮರದ ಕೊಂಬೆ. ಎರಡು ಮುಗ್ಧ ಹೃದಯಗಳಲ್ಲಿ ಪ್ರೀತಿ ಪ್ರೇಮದ ಸೇತುವೆ. ಸೃಷ್ಟಿ ಸುಲಭ, ಕಾಪಾಡುವುದು ಕಷ್ಟ. ಆಸೆಗಳ ಸೇತುವೆ ಅಪಾಯದ ಕಣಿವೆ. ಅತಿಯಾದ ಆಸೆ ಅಷ್ಟ ಕಷ್ಟಗಳ ಕೊಡುವ ಭಾಷೆ. ನೆಮ್ಮದಿಯ ಸೇತುವೆ ಬಾಳಿಗೊಂದು ಅರ್ಥ ನೀಡುವ ಪುರಾವೆ.